ಏನಿವತ್ತು ನಮ್ಮ Indian National Building Construction Forest and Wood Protection ವತಿಯಿಂದ ಏನು ಮೊನ್ನೆ ನಡೆದಂಥ ಏನು ವಿಧಾನಸಭೆ ಮುಂದೆ MLC BJP MLC Ravikumar ಇರ್ಬೋದು ಹಾಗೂ ಚಲುವಾದಿ ನಾರಾಯಣಸ್ವಾಮಿ ಅವರು ಏನಿದ್ದಾರೆ, ಅವರು ನಮ್ಮ ಸರ್ಕಾರದ ಕಾರ್ಯದರ್ಶಿಯಾದ ಶಾಲಿನಿ ರವಿಚಂದ್ರನ ಖಂಡನೆ ಮಾಡಿದ್ದಾರೆ, ತೀವ್ರವಾಗಿ ಅವ್ರು ನೊಂದಿದ್ದಾರೆ. ಬಿಜೆಪಿ ಅದೇ ಕೆಲಸ ಆಗ್ಬಿಟ್ಟಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಮ್ಮ ಸರ್ಕಾರದ ಪಂಚಯೋಜನೆ ಕೊಟ್ಟರು, ಪಂಚಯೋಜನೆಗಳಿಂದ ನಮ್ಮ ಸರ್ಕಾರ 140 ಸೀಟ್ ಬಂತು. ಅದ್ರ ಮೇಲೆ ಸರ್ಕಾರ ಮಾಡ್ತಾ ಇದ್ವಿ. ನಮ್ದು ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ, ಅವ್ರ ತರ ಆಪರೇಷನ್ ಕಮಲ ಮಾಡಿ ಸರ್ಕಾರ ಏನು ಬಂದಿಲ್ಲ. ಈಗ ಅವ್ರಿಗೆ ಭ್ರಮನಿರಸನ ಆಗ್ಬಿಟ್ಟಿದೆ. ಸರ್ಕಾರ ಬಂದು ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರಲ್ಲ, ಸಿದ್ದರಾಮಯ್ಯ ಇರ್ಬೋದು, ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಎಲ್ಲರೂ ಏನ್ ಕಾಂಗ್ರೆಸ್ ಮೋಡಿನಿಂದ ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಸುಭದ್ರವಾಗಿದೆ. ಆದ್ರೆ ಕಾಂಗ್ರೆಸ್ ಅವ್ರಿಗೆ ಏನೋ ಮಾಡಕ್ ಕೆಲಸ ಹೇಳ್ತೀರಾ, ಸುಮ್ ಸುಮ್ಮನೆ ಇಲ್ದ ಇಲ್ಲದ ಸ್ಥಾನ ಕಾಂಡ ಹೇಳ್ತಾ ಇದ್ರು. ಈಗ ಹೋಗ್ತಾರೆ, ಈಗ ಹೋಗ್ತಾರೆ ಸರ್ಕಾರ ಅಂತ ಹೇಳಿದ್ರು. ಈಗ ಅದಾಗ್ ಬಂದ್ಮೇಲೆ ಈಗ ಸರ್ಕಾರಿ ಅಧಿಕಾರಿಗಳನ್ನ ಗುರಿ ಇಟ್ಕೊಂಡು ಸರ್ಕಾರನೇ ಮಾಡಿ ಏನಾದ್ರು ಬೀಳಿಸ್ಬೇಕು ಅಂತ ಮೊನ್ನೆ ಏನಾಯ್ತು, ಗುಲ್ಬರ್ಗದಲ್ಲಿ ಒಬ್ಬ DC ಅವ್ರಿಗೆ ಇದೇ ರವಿಕುಮಾರ್ ಅವರು ಅವಾಚ್ಯ ಶಬ್ದದಲ್ಲಿ ಮಾಡಿ ಚಲೋ ನಡೆಸಿದರು, ಕೋರ್ಟಿಂದ ಕ್ಷಮೆ ಆಯ್ತು. ಮೊನ್ನೆ ಸಿಟಿ ರವಿ ಅವರು ವಿಧಾನ ಪರಿಷತ್ನಲ್ಲಿ ನಮ್ಮ ಸಚಿವರಾದ ಹೆಬ್ಬಾಳ್ಕರ್ ಅವರಿಗೆ ಕ್ಷುಲ್ಲಕವಾಗಿ ಮಾತಾಡಿ ಅದೊಂದು ಇಶ್ಯೂ ಆಯ್ತು. ಈಗ ರವಿಕುಮಾರ್ ಅವರು ಮೊನ್ನೆ ವಿಧಾನಸೌಧದಲ್ಲಿ ಏನು ಸರ್ಕಾರಿ ಮುಖ್ಯ ಕಾರ್ಯದರ್ಶಿ ರಜನೀಶ್ ಅವರಿಗೆ ಈ ಸರ್ಕಾರದ ಮಾತಾಡಿ ಕುಶಲವಾಗಿ ಈಗ ಬಿಜೆಪಿ ಸಂಸ್ಕೃತಿ ಅಂತಾರೆ, ಹೆಣ್ಣು ಮಕ್ಕಳಿಗೆ ಭಾರತಾಂಬ ಜೈ ಅಂತಾರೆ, ಭಾರತಾಂಬ ಜೈ ಅಂತಾರೆ, ಇದು ಮಾಡ್ತಾರೆ. ಆದ್ರೆ ಅವ್ರಿಗೆ ಏನ್ ರಾಜಕೀಯ ಹೋಗ್ತಾರ, ಅವ್ರು ಏನ್ ಮಾಡಕ್ಕೂ ರೆಡಿ ಇದ್ದಾರೆ. ಐದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಹಾಗೂ ಎಲ್ಲ ಮಹಿಳಾ ಇರ್ಬೋದು ಎಲ್ಲ ಸಜ್ಜನಾಗಿ ಮಾಡ್ತೀರಾ, ಅವ್ರು ದೌರ್ಜನ್ಯ ನಡ್ಕೊಳ್ತಾ ಇದ್ರೆ ಆ ಮಾತು ನಾಲ್ಗೆ ಮೇಲೆ ಹಿಡಿತಾ ಇಲ್ಲ. ಅದರಿಂದ ನಮ್ಮ INBC ವತಿಯಿಂದ ರವಿಕುಮಾರ್ ಅವ್ರನ್ನ ಆಗ್ಲಿ ಚಲುವ ನಾರಾಯಣಸ್ವಾಮಿಯನ್ನ ಈಗಲೇ ವಜಾ ಮಾಡಬೇಕು ಅಂತ ನಾವು ಖಂಡಿಸ್ತಾ ಇದೀವಿ. ಇದನ್ನ ರಾಜ್ಯಪಾಲರಿಗೆ ನಮ್ಮ INBC ವತಿಯಿಂದ ನಮ್ಮ ಏನು ಕಾಂಗ್ರೆಸ್ ಮುಖಂಡರ ಸಹಾಯತೆಯಿಂದ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ.
ನಲ್ಲಿ ನೂತನವಾಗಿ ಅಧಿಕೃತವಾಗಿ ನೂತನವಾಗಿ ಕೊಟ್ಟಿರೋಂಥ ಎಲ್ಲ ಪೋಸ್ಟ್ ಕೊಟ್ಟಿದ್ದೀವಿ. ರಾಜ್ಯ ಉಪಾಧ್ಯಕ್ಷರಾದಂಥ ಸ್ನೇಹಲತಾ ಶೆಟ್ಟಿ ಮೇಡಮ್ ಬಿಜಾಪುರ ರಾಜ್ಯ ಉಪಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೆ ಇಲ್ಲಿ ಎಲ್ಲಾ ಪದಾಧಿಕಾರಿಗಳಿಗೂ ಪೋಸ್ಟಿಂಗ್ ಆಗಿದೆ. ಇವತ್ತು 10 ಪೋಸ್ಟಿಂಗ್ ಆಗಿದೆ. INBCWF ಅಲ್ಲಿ ಮಹಿಳಾ ಸಂಘಟನೆ ಮಾಡಿದ್ದೀವಿ. ಹಾಗೆ MLC Ravi ಅವರು ಒಂದು ಜವಾಬ್ದಾರಿಯುತವಾದ ಒಂದು ಪಕ್ಷದವರು ಅವರು. ಆಮೇಲೆ ಅವರು RSS ದಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ. ಅವರು ಬಿಜೆಪಿ ಅವರು ಒಂದು ಶಿಸ್ತಿನ ಸಿಪಾಯಿ ನಾವು ಅಂತ ಎಲ್ಲರ ಕಡೆಯಿಂದ ಹೇಳಿಸ್ಕೋತಾರೆ, ಅವರು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಗೆ ಕಂಡು ಬಂದಂತದ್ದು ಶಿಸ್ತಿನ ಸಿಪಾಯಿ ಪಕ್ಷದವರು ಅಂತ ನಮ್ಗೆ ಅನಿಸ್ತಾ ಇಲ್ಲ. ಒಂದು ಮಹಿಳಾ ನಮ್ಮ ಶಾಲಿನಿ ರಜನೀಶ್ ಅವರ ಬಗ್ಗೆ ಇವರು ಈ ತರ ಮಾತಾಡ್ತಿದ್ದಾರೆ. ಒಬ್ಬರು ಮಹಿಳೆಯರು, ಅವ್ರು ಏನ್ ಹುದ್ದೆಯಲ್ಲಿದ್ದಾರೆ, ಅವ್ರು ಯಾವ ಜವಾಬ್ದಾರಿಯುತವಾದ ಒಂದು ಹೆಣ್ಮಗಳು ಅಂತ ಅರ್ಥ ಮಾಡಿಕೊಂಡ್ರು ಈ ತರ ಮಾತಾಡ್ತಾ ಇದ್ದಾರೆ ಅಂದ್ರೆ, ಅದಲ್ಲದೆ ಬೆಳಗಾವಿ ವಿಧಾನಸೌಧದಲ್ಲಿ ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೂ ಕೂಡ ಮಾತಾಡಿದ್ರು. ಅದು ಅಲ್ಲ, ಗುಲ್ಬರ್ಗಾದಲ್ಲಿ DC madam ಅವರಿಗೂ ಮಾತಾಡಿ ಕ್ಷಮೆ ಯಾಚಿಸಿದ್ರು. ಕ್ಷಮೆ ಕೇಳು ಅಂದ್ರೂ ಕೇಳ್ತಾ ಇಲ್ಲ ಅವರು. ಆದ್ರೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ತುಂಬಾ ಚೆನ್ನಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಬಗ್ಗೆ. ಇನ್ಮೇಲೆ ಅವರು ಎಚ್ಚೆತ್ಕೊಳ್ಬೇಕು ಎಲ್ಲ ಬಿಜೆಪಿ ಜನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಹೆಣ್ಣು ಸಮಾಜದಲ್ಲಿ ಬಂದು ಮನೆ ಮಕ್ಕಳು ಗಂಡ ಎಲ್ಲ ಬಿಟ್ಟು ಬಂದು ಯಾವುದೇ ಕ್ಷೇತ್ರದಲ್ಲಿ ಇರ್ಲಿ, ಆ ಹೆಣ್ಮಗಳು ಯಾವ ಪಕ್ಷದಲ್ಲೇ ಇರ್ಲಿ, ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕು ರವಿಕುಮಾರ್ ಅವರಿಗೆ ಅಂತ ಹೇಳಿ ದೂರ್ ಕೊಟ್ಟು ಅವರನ್ನು ವಜಾ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಮಾಧ್ಯಮದ ಮುಂದೆ.
ರಾಜ್ಯಪಾಲರಿಗೆ ನಾನು ಹೇಳಿ
ಹಾಗೆ ನಾನು INBCWF ರಾಜ್ಯ ಅಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಮಹಿಳಾ ಘಟಕದ
ಅವ್ರನ್ನ ಈಗಿಂದ ಈಗಲೇ ಅವ್ರು ವಜಾ ಮಾಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈವರೆಗೂ ಒಂದು ಹೊಸ ಹುದ್ದೆಗೆ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ನನ್ನ ಎಲ್ಲ ಒಂದು ಸಂಘಟನೆಗೂ ತುಂಬ ಹೃದಯದ ಧನ್ಯವಾದಗಳು.
ಏ ಬಾಮ್ಮ ಈ ಕಡೆ ಹೋಗಿ.
ಈಗ ತಾನೇ ರವಿಕುಮಾರ್ ಅವರು MLC ಅವರು ಏನು ಹೇಳಿದ್ದಾರೆ ಅನ್ನೋದು ಒಂದು ಗ್ರಾಸವಾಗಿದೆ. ಇದನ್ನ ಬಿಜೆಪಿಯವರು ಅಂತ ಯಾವಾಗ ಮಾಡ್ತಾರೆ ಮಹಿಳೆಯರಿಗೆ ಮಾತನಾಡುವುದು ಅನ್ನೋದೇ ನಮಗೆ ಬೇಕಾಗಿದೆ. ಯಾಕಂದ್ರೆ ಮಹಿಳೆಯರಿಗೆ ಮೇಲೆ ಮೇಲಿಂದ ಗೌರವನಾಥ ಮಹಿಳೆಯರಿಗೆ ಮಾತನಾಡಿದ್ದು ಇದನ್ನು ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಬಿಜೆಪಿಯವರು ಸುಸಂಸ್ಕೃತರು, ಸಂಸ್ಕೃತಿಯನ್ನು ಹೊಂದಿದವರು ಮತ್ತು ಧರ್ಮದ ಬಗ್ಗೆ ಮಾತನಾಡುವರು. ಇಷ್ಟರ ಮಟ್ಟಿಗೆ ಇವರು ಮಹಿಳೆಯರಿಗೆ ಮಾತನಾಡಲಿಕ್ಕೆ ಕಾರಣವೇನು ಅನ್ನೋದು ಇನ್ನೂವರೆಗೂ ನಮಗೆ ಉತ್ತರ ಸಿಗ್ತಾ ಇಲ್ಲ. ಅಂದ್ರೆ ಇವರು ಅದನ್ನ ಉದ್ದೇಶವನ್ನಾಗಿ ಮಾಡ್ಕೊಂಡ್ಬಿಟ್ಟಿದಾರೋ, ಇವರಿಗೆ ಮಾಡ್ಲಿಕ್ಕೆ ಸಮಾಜದಲ್ಲಿ ಯಾವುದೇ ಕೆಲಸ ಕಾರ್ಯ ಬೇಕಾದಷ್ಟಿದೆ, ಅಭಿವೃದ್ಧಿ ಕೆಲಸ ವಿರೋಧ ಪಕ್ಷದಲ್ಲಿದ್ದು, ಅಥವಾ ಇವರಿಗೆ ಹೈಕಮಾಂಡ್ ಏನು ಹೇಳ್ತಾನೆ ಇಲ್ವೋ, ಏನ್ ಇವರು ಬಾಯಿಗೆ ಬಂದಂತೆ ಮಾತನಾಡುದು. ಈಗ ನಮಗ ಕಾಂಗ್ರೆಸ್ ಸಮಿತಿ ಈ ಸಂಘ ಸಂಘಟನೆಯಿಂದ ನಾವು ಬಿಜೆಪಿ ಅವ್ರಿಗೆ ಮಾತಾಡ್ಬೋದಲ್ಲ, ನೀವು ಅದಕ್ಕೆ ಇಟ್ಕೊಂಡಿದ್ದೀರಾ ಆಫೀಸು ಹೆಣ್ಮಕ್ಳಿಗೆ ಬೆಳಗ್ಗೆ ಕೆಲಸ ಮಾಡಕ್ಕೆ, ರಾತ್ರಿ ಕೆಲಸ ಮಾಡ್ಲಿಕ್ಕೆ, ಇವೆಲ್ಲ ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಯಾಕಂದ್ರೆ ಇದು ಸಂಸ್ಕೃತಿ, ಏನ್ ಸಂಸ್ಕೃತಿ ಬಿಜೆಪಿ ಅವ್ರದ್ದು ಇನ್ನೂ ನಮಗೆ ತಿಳಿಯಲಾಗಿದೆ. ಮೇಲಿಂದ ಮೇಲೆ ನೀವು ಹೆಣ್ಮಕ್ಳಿಗೆ ಮಾಡ್ತಾ ಇದ್ದೀರಿ. ಇದು ಹೆಚ್ಚಿನ ಅಪಾರ ಮಹಿಳಾ ಕಾಂಗ್ರೆಸ್ ಸಮಿತಿ ಅಥವಾ ನಮ್ಮ ಸಂಘಟನೆಗಳಿಂದ ವಿಪರೀತವಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದನ್ನ ನಾವು ರಾಜ್ಯಪಾಲರಿಗೂ ಮನವಿ ಮಾಡ್ತೀವಿ, ಮುಖ್ಯಮಂತ್ರಿಯವರಿಗೆ ರಾಜ್ಯದಲ್ಲಿ ಸಾಮಾನ್ಯ ಮಹಿಳೆಯರ ಗತಿ ಸ್ಥಿತಿಗತಿಗಳು ಏನೆಂಬುದನ್ನ ನಮ್ಗೆ ಅವರೇ ಉತ್ತರ ಕೊಡಬೇಕು. ಇದೇ ರೀತಿ ಮಹಿಳೆಯರಿಗೆ ಉತ್ತರ ಮಾಡ್ತಾ ಕೂತ್ರೆ ನೀವು ಮುಂದಿನ ಪರಿಣಾಮ ನೀವೇ ನೋಡ್ರಿ, ಯಾವ ರೀತಿ ಹೋರಾಟಗಳನ್ನ ನಾವು ಎಬ್ಬಿಸ್ತೇವೆ. ಮಹಿಳೆಯರೇ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಬಿಜೆಪಿ ಅವರಿಗೆ ಸ್ವಲ್ಪ ನಾಲಿಗೆ ಹಿಡಿತಾ ಇರ್ಲಿ ಅಂತ ನಾ ಈ ಇದ್ರೊಳಗೆ ಖಂಡಿಸ್ತಾ ಇದ್ದೇನೆ.